ಈ ಪೋರನಿಗಿನ್ನೂ 17ನೇ ವಯಸ್ಸು. ಹುಟ್ಟಿನಿಂದಲೂ ಏನಾದರೂ ಸಾಧನೆ ಮಾಡಬೇಕೆಂಬ ಹಂಬಲ. ಅಪ್ಪ ಅಮ್ಮ ಕೊಟ್ಟ ಹಣದಿಂದ ಮೋಜು ಮಸ್ತಿ ಮಾಡಿ ಕಾಲೇಜು ಲೈಫು ಎಂಜಾಯ್ ಮಾಡಿ ಹಾಳಾಗೋ ಮಕ್ಕಳೇ ಇರ್ತಕ್ಕಂಥ ಈ ಜಮಾನದಲ್ಲಿ ಇಂತಹ ಮಕ್ಕಳು ಇರ್ತಾರೆ ಅಂತಕ್ಕಂಥ ಅನುಮಾನ. ಇಷ್ಟಕ್ಕೂ ನಾವು ತೋರಿಸ್ತಿರ್ತಕ್ಕಂಥ ಈ ಬಾಲಕನ ಸಾಧನೆ ಸಾಹಸ ಕೇಳಿದರೆ ಒಮ್ಮೆ ನೀವೇ ಅಚ್ಚರಿ ಪಡ್ತೀರಾ. ಅದೇನಂತೀರಾ? ಈ ಸ್ಟೋರಿ ನೋಡಿ.
जय गणेश पाहि मां, जय गणेश। सदावलोकदुर्लभं लोकपूजित सुरासुरैर्नमस्कृत जरामृत्युनाशक।
ಹೌದು, ಹೀಗೆ ವಿವಿಐಪಿಗಳೊಂದಿಗೆ ಸನ್ಮಾನ, ಒಂದು ಕಡೆ ಸಭೆ ಸಮಾರಂಭಗಳಲ್ಲಿ ಆ್ಯಂಕರ್, ಮತ್ತೊಂದು ಕಡೆ ಮಿಮಿಕ್ರಿ, ಒಂದು ಕಡೆ ಆ್ಯಕ್ಷನ್, ಮತ್ತೊಂದು ಕಡೆ ಸೈಕ್ಲಿಂಗ್, ಪೇಂಟಿಂಗ್, ಹೀಗೆ ಒಂದಾ ಎರಡ ಬಹುಮುಖ ಪ್ರತಿಭೆ ಹೊಂದಿರತಕ್ಕಂಥ ಈತನ ಹೆಸರು ಪ್ರಜ್ವಲ್. ನಮ್ಮ ಪಕ್ಕದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ನಿವಾಸಿ. ಈಗಷ್ಟೇ ಫಸ್ಟ್ PUC ವ್ಯಾಸಂಗ ಮುಗಿಸಿರುವ ಈತನೇ 17ನೇ ವಯಸ್ಸಿನ ಪೋರ. ಹೌದು, ಈತ ಚಿಕ್ಕ ವಯಸ್ಸಿನಿಂದಲೇ ಫುಲ್ ಆಕ್ಟಿವ್. ಒಂದಲ್ಲ ಒಂದು ಕೆಲಸ ಮಾಡೋದಂದರೆ ಈತನಿಗೆ ಪಂಚಪ್ರಾಣ. ತಂದೆ ತಾಯಿಗೆ ಪ್ರೀತಿಯ ಮಗ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರೇ ಈತನಿಗೆ ಸ್ಫೂರ್ತಿ. ಸಿನಿಮಾ ನಟ ನಟಿಯರ ಚಿತ್ರ ಬಿಡಿಸುವುದು, ನಟ ನಟಿಯರ ಮಿಮಿಕ್ರಿ ಮಾಡುವುದು, ಸಾಹಿತ್ಯ, ಸಂಗೀತ, ಆ್ಯಂಕರಿಂಗ್ ಸೇರಿದಂತೆ ಬಹುಮುಖ ಪ್ರತಿಭೆಯನ್ನು ಹೊಂದಿರುವುದು ಈತನಿಗೆ ಮಹದಾಸೆ ಎಂದರೆ ಸೈಕ್ಲಿಂಗ್ನಲ್ಲಿ ದಾಖಲೆ ಸೃಷ್ಟಿಸುವುದು.
ಮಾಡ್ತಿದ್ದೆ, ಸ್ಪೀಡ್ ಪೇಂಟಿಂಗ್ ಮಾಡ್ತಿದ್ದೆ, 4-5 ನಿಮಿಷಕ್ಕೆ ಒಬ್ಬ ವ್ಯಕ್ತಿ ಚಿತ್ರ ಬಿಡಿಯೋದು ಏನೋ ಮಾಡ್ತಿದ್ದೆ. ಅದಾದಮೇಲೆ ಇನ್ನು ಹಲವಾರು ಕಲಾಕ್ಷೇತ್ರದಲ್ಲೇ ಮುಂದೆ ಬಂದೆ. ಸಂಗೀತ ಕಲಿತೆ, ಆಮೇಲೆ ಮಿಮಿಕ್ರಿ ಮಾಡೋದು ಕಲಿತೆ. ಹಲವಾರು ರಾಜಕೀಯ ವ್ಯಕ್ತಿಗಳು ಹಾಗೂ ಸಿನಿಮಾ ರಂಗ ಕ್ಷೇತ್ರದಲ್ಲಿ ಮಿಮಿಕ್ರಿ ಮಾಡಿ ದೊಡ್ಡ ವೇದಿಕೆಗಳಲ್ಲೆಲ್ಲ ಮಾಡಿದ್ದೀನಿ. ಜಯನಗರ ಗಣೇಶೋತ್ಸವ, ಇನ್ನು ಹಲವಾರು ಕಡೆ ಗಣೇಶ ಹಬ್ಬದಲ್ಲೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ. ಮಿಮಿಕ್ರಿ ಆದಮೇಲೆ ಇನ್ನು ಸ್ಪೋರ್ಟ್ಸ್ ಕಡೆ ಬರೋದಾದರೆ ಸೈಕ್ಲಿಂಗ್ ನನ್ನ ಮೇಜರ್ ಒಂದು ಆ್ಯಕ್ಟಿವಿಟಿ ಸೈಕ್ಲಿಂಗು. ಸೈಕ್ಲಿಂಗಲ್ಲಿ ಕೂಡ ರಾಜ್ಯ ಮಟ್ಟದವರೆಗೂ ತೊಗೊಂಡೋಗಿದ್ದೀನಿ. ಬೆಂಗಳೂರಿಂದ ಮೈಸೂರಿಗೆ 11 ಅವರ್ಸಲ್ಲಿ ಕವರ್ ಮಾಡಿದ್ದೀನಿ. ಆಮೇಲೆ ಈಗ ನೆಕ್ಸ್ಟ್ ಮಂತು ಡೆಲ್ಲಿಗೆ ಹೋಗ್ಬೇಕಂತಿದ್ದೀನಿ ನ್ಯಾಷನಲ್ ರೆಕಾರ್ಡ್ಗೆ. ಈಗ ಫ್ರೀ ಟೈಮಲ್ಲಿ ನನ್ನ ಹಾಬಿಯಾಗಿ ಸೈಕ್ಲಿಂಗ್ನ ಎಲ್ಲ ಕಡೆ ಮಾಡ್ತೀನಿ. ಆ್ಯಂಡ್ ಟೆಂಪಲ್ಸ್ ಕಡೆ ಎಲ್ಲ ವಿಸಿಟ್ ಮಾಡಿದಾಗ ಅವರೆಲ್ಲ ಸರ್ಟಿಫಿಕೇಟ್ ಕೊಡ್ತಾರೆ, ಸನ್ಮಾನ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ನೆಕ್ಸ್ಟು ಕೂಡ ಇದರಲ್ಲೇ ಬೆಳೆಸ್ಕೊಂಡೋಗಿ ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಬೇಕು ಅಂತ ಇದ್ದೀನಿ ಅಷ್ಟೇ.
ಇನ್ನು ಇತ್ತೀಚೆಗೆ ನಡೆದ ಕೈವಾರ ಜಾತ್ರೆಗೆ ಸೈಕಲ್ನಲ್ಲೇ ಬಂದಿದ್ದ ಈ ಯುವಕನನ್ನು ಗುರುತಿಸಿ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿ MR ಜಯರಾಮ್ರವರು ಸನ್ಮಾನ ಮಾಡಿ ಪ್ರಮಾಣ ಪತ್ರ ನೀಡಿ ಗೌರವಿಸಿದ್ದಾರೆ. ವಿವಿಧ ಜಾತ್ರೆ, ಗಣೇಶೋತ್ಸವ ಸೇರಿದಂತೆ ಸಭೆ ಸಮಾರಂಭಗಳಲ್ಲಿ ಹಾಡು ಹೇಳುವುದು, ಮಿಮಿಕ್ರಿ ಮಾಡುವುದು, ಜನರನ್ನು ರಂಜಿಸ್ತಿರ್ತಾನೆ. ಈತನ ಸಾಧನೆ ಕಂಡು ಸ್ವತಃ DCM DK Shivakumar, rocking star Yash, Ashwini Puneeth Rajkumar ಸೇರಿದಂತೆ ಹಲವಾರು ವಿವಿಐಪಿಗಳು ಗುರುತಿಸಿ ಸನ್ಮಾನ ಮಾಡಿರುವುದು ವಿಶೇಷ. ಇಷ್ಟು ಚಿಕ್ಕ ವಯಸ್ಸಿಗೆ ಈತ ಇಷ್ಟೆಲ್ಲ ಸಾಧನೆ ಮಾಡಲು ಈತನ ತಂದೆ ತಾಯಿ ಪ್ರೋತ್ಸಾಹವೇ ಕಾರಣ ಎಂದಿದ್ದಾನೆ.
ಎಲ್ರಿಗೂ ನಮಸ್ಕಾರಣಪ್ಪ. ನಾನು ನಿಮ್ಮ ಪ್ರೀತಿಯ ಅಣ್ಣವರು, ಗೊತ್ತಲ್ಲ. ನಮ್ಮೆಲ್ಲ ಪ್ರೀತಿಯ ಮಾಧ್ಯಮದವ್ರಿಗೆ ದೊಡ್ಡ ದೊಡ್ಡ ನಮಸ್ಕಾರಣಯ್ಯ. ನಮ್ಮಂಥ ಪ್ರತಿಭೆಗಳನ್ನ ಬೆಳೆಸೋಕೆ ಪ್ರೋತ್ಸಾಹ ಮಾಡ್ತಾರೆ, ಬಹಳ ಸಂತೋಷ ಆಗುತ್ತೆ. ನಾನು ನಿಮ್ಮ ಪ್ರೀತಿಯ ಶಂಕರ್ನಾಗ್. ಈ ಶಂಕರ್ನಾಗ್ಗೆ ದೇವರು ಆಯುಸ್ ಕೊಟ್ಟಿದ್ದು ಬರೀ 33 ವರ್ಷ. ಆದರೆ ನಿಮ್ಮೆಲ್ಲರಿಗೂ ಒಂದು ಮಾತಾಡೋಕೆ ಇಷ್ಟಪಡ್ತೀನಿ, ಈ ಶಂಕರ್ನಾಗ್ ಎಲ್ಲೂ ಹೋಗಿಲ್ಲ. ಪ್ರತಿಯೊಬ್ಬ ಸಾಧಕನ ಮನಸ್ಸಲ್ಲಿ ಶಂಕರ್ನಾಗ್ ಇನ್ನೂ ಜೀವಂತವಾಗಿರ್ತಾನೆ.
ಒಟ್ಟಾರೆ ಸಾಧನೆಗೂ ವಯಸ್ಸಿಗೂ ಸಂಬಂಧ ಇಲ್ಲ. ಯಾವ ವಯಸ್ಸಿನಲ್ಲಿ ಏನಾದರೂ ಸಾಧನೆ ಮಾಡಬಹುದು. ಆದರೆ ಸಾಧನೆಗೆ ಬೇಕಾದ ಶ್ರಮ, ತಾಳ್ಮೆ ಮನುಷ್ಯನನ್ನು ಎಲ್ಲಿಗೆ ಬೇಕಾದರೂ ತಗೊಂಡೋಗುತ್ತದೆ. ಇನ್ನು ಈ ಪುಟ್ಟ ಪೋರನಿಗೆ ಸಮಾಜದಲ್ಲಿ ಪ್ರೋತ್ಸಾಹ ಅಗತ್ಯ ಇದೆ. ಇನ್ನು ಉತ್ತಮ ಸಾಧನೆ ಮಾಡಿ ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಕೀರ್ತಿ ಗಳಿಸಲಿ ಎಂಬುದೇ ನಮ್ಮೆಲ್ಲರ ಆಶಯ.
ನಮ್ಮ ಜೈ ಭವಾನಿ ಯುವಕರ ಸಂಘ ಇಂಥ ಅದ್ಭುತವಾದ ಕಾರ್ಯಕ್ರಮ, ವಿಶೇಷ ಕಾರ್ಯಕ್ರಮ ಗಣೇಶೋತ್ಸವ, ನಮ್ಮಂತ ವಿಶೇಷ ಒಂದು ಮಕ್ಕಳಿಗೆ ಒಂದು ಅವಕಾಶ ಮಾಡುವಂತ ಕಾರ್ಯಕ್ರಮ ಬಹಳ ಅದ್ಭುತ, ಬಹಳ ಸಂತೋಷ ಆಗುತ್ತೆ, ಸಂತೋಷ ಆಗುತ್ತೆ ಇಂಥ ಒಂದು ಕಾರ್ಯಕ್ರಮ ವೇದಿಕೆ ನಮಗೆ. ನಿಮ್ಮಂತ ಮುಗ್ಧ ಮಕ್ಕಳು ಇಂಥ ಅದ್ಭುತ, ಬಹಳಷ್ಟು ಅದ್ಭುತ. ಕನ್ನಡ ನಾಡು, ಕನ್ನಡ ಜನ ಇನ್ನು ಉಳಿತೈತೆಯ ಬೆಳೆಸಿ, ಕನ್ನಡಿಗರನ್ನ ಬೆಳೆಸಿ, ಕನ್ನಡಿಗರನ್ನ ಗೌರವಿಸಿ ಎಂದು ಬಡವತಿ. ಸೊ ನಮ್ಮ ಯುವಕ ಸಂಘ ಇದೇ ರೀತಿ ಮುಂದೆ ತುಂಬಾ ಪಟುಗಳು ಹೊರಗ್ತೀವಿ. ಸೊ ಜೈ ಹಿಂದ್, ಜೈ ಕರ್ನಾಟಕ.
ಕೇಳಿಸ್ತಿಲ್ಲ ಚಪ್ಪಾಳೆ? ಇನ್ನೂ ಕೇಳಿಸ್ತಿಲ್ಲ.